ಹ್ಮ್ ಆ ಥರ ದೊಡ್ಡ ಕೆಲಸ ಮಾಡಿ ಇವತ್ತು ನಮ್ಮೆಲ್ಲರ ಮುಂದೆ ಕೂತಿದ್ದಾರೆ. ಅಷ್ಟೊಂದಿಷ್ಟ ಭಯ ಆಗಲ್ವಾ ಸರ್ ಈ ಕೆಲಸ ಮಾಡ್ಬೇಕಾದ್ರೆ ನಿಮಗೆ?
ಜೀವನ ಕೈಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತೀವಿ,
ನಿಮ್ಮಂಥವ್ರು ನಮ್ಮ ಜನ್ರೇಷನ್ಗೆ ಪುಣ್ಯ ಸರ್.
ಕಣ್ಣಲ್ಲಿ ನೀರು ಬರುತ್ತೆ.
ಎಷ್ಟು ದೂರ ಹೋಗಿದ್ದೀರಾ ಸರ್ ನೀವು ನಿಮ್ಮ ಕೆಲಸದಲ್ಲಿ?
ನಮ್ಮ ಸುತ್ತಮುತ್ತ ಸಾವಿರಾರು ಜನ,
ಹುಡುಗ ಹುಡುಗಿ ಬೀಡಿ ಸಿಗರೇಟ್ ಅಂತ
ಅವ್ರ ಖುಷಿಗೋಸ್ಕರ ಆದ್ರೂ ನಾವು ಕೆಲಸ
ಊಟ ತಿಂಡಿ ಎಲ್ಲ ಹೇಗೆ ನಿಮಗೆಲ್ಲ?
ಕೇಳ್ತಿರಲ್ಲ ಸರ್.
ಅಷ್ಟು ಕಷ್ಟದಲ್ಲೂ ಕೆಲಸ ಮಾಡ್ಬೇಕಾ ಸರ್ ನೀವು? ನಮಸ್ಕಾರ ಸ್ನೇಹಿತರ, ಪ್ರತಿಯೊಬ್ಬರ ಜೀವನದಲ್ಲೂ ದೊಡ್ಡ ದೊಡ್ಡ ಕನಸುಗಳಿದ್ದೇ ಇರುತ್ತೆ. ಆ ದೊಡ್ಡ ದೊಡ್ಡ ಕನಸುಗಳನ್ನು ಸಾಧನೆ ಆಗಿಸ್ಬೇಕಂತಂದ್ರೆ ಚಿಕ್ಕ ಚಿಕ್ಕ ಹೆಜ್ಜೆ ಇಟ್ಕೊಂಡು ದೊಡ್ಡ ಹೆಜ್ಜೆ ಇಡುವವರೆಗೂ ಪ್ರತಿ ದಿನ ಪ್ರತಿ ಕ್ಷಣ ಕೆಲಸ ಮಾಡ್ತಾನೆ ಇರಬೇಕು ಅಂತ ಹೇಳ್ತಾರೆ. ಹ್ಮ್ ಆ ಥರ ದೊಡ್ಡ ಕೆಲಸ ಮಾಡಿ ಇವತ್ತು ನಮ್ಮೆಲ್ಲರ ಮುಂದೆ ಕೂತಿದ್ದಾರೆ ಮಿಸ್ಟರ್ ನವೀನ್ ಅವರು. ಬನ್ನಿ ಅವರಿಂದನೇ ಕೇಳೋಣ ಅವ್ರು ಏನು ಸಾಧನೆ ಮಾಡಿದ್ದಾರೆ, ಅವ್ರ ಕನಸುಗಳೇನು ಅಂತ. ಹ್ಮ್ ಬನ್ನಿ. ನಮಸ್ಕಾರ ನವೀನ್ ಅವರೇ,
ನಮಸ್ತೆ ನಮಸ್ತೆ.
ಹೇಗಿದ್ದೀರಾ?
ಓಹ್, ಚೆನ್ನಾಗಿದ್ದೀವಿ, ದೇವ್ರ ದಯದಿಂದ, ನಿಮ್ಗೆಲ್ಲ ಆಶೀರ್ವಾದದಿಂದ ಏನೋ ಚೆನ್ನಾಗಿದ್ದೀವಿ.
ನವೀನ್ ಅವರೇ, ನನಗೆ ಅವಾಗ್ಲಿಂದ ಒಂದು ಪ್ರಶ್ನೆ ಕಾಡ್ತಿದೆ, ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಡ್ತಿದೆ, ಕೇಳ್ಬೋದಾ?
ಹೇಳಿ, ಪರವಾಗಿಲ್ಲ, ಅದಕ್ಕೇನಂತ.
ಆ, ನೀವೇನ್ ಅನ್ಕೋಬಾರ್ದು.
ಸೊ
ನಿಮ್ಮ ವಯಸ್ಸೆಷ್ಟು ನವೀನ್ ಅವರೇ?
ಇವಾಗ ಜಸ್ಟ್ ಇಪ್ಪತ್ತೈದು ದಾಟಿ ಇಪ್ಪತ್ತಾರು ಬರ್ತಾ ಇದೆ ಅಷ್ಟೇ.
Twenty five. ನೋಡಿ ಸ್ನೇಹಿತರೆ, ಇಪ್ಪತ್ತೈದು ವರ್ಷಕ್ಕೆ ಹೊರಗಡೆ ಹುಡುಗ ಹುಡುಗಿ ಬೀಡಿ ಸಿಗರೇಟ್ ಅಂತ ಸೇತ್ಕೊಂಡು ಹಾಳಾಗ್ತಿದ್ದಾರೆ. ಆದ್ರೆ ಇಪ್ಪತ್ತೈದು ವರ್ಷಕ್ಕೆ ಇಲ್ಲಿ ಸಾಧನೆ ಮಾಡಿ ನಮ್ಮೆಲ್ಲರ ಮುಂದೆ ಕೂತಿದ್ದಾರೆ. ಇದೊಂದು ಪರ್ಫೆಕ್ಟ್ ಎಕ್ಸಾಂಪಲ್ ಅನ್ಸುತ್ತೆ ನಮ್ಮ ಜನರೇಷನ್ಗೆ. ಬನ್ನಿ ಕೇಳೋಣ.
ನಮಗೂ ಚಿಕ್ಕದ್ರಿಂದ ಒಂದು ಆಸೆ, ನಾನು ಕೆಲಸ ಮಾಡ್ಬೇಕಾದ್ರೆ ನನ್ನ ಸುತ್ತಮುತ್ತ ಇರೋ ಜನಗಳೆಲ್ಲ ನನ್ನ ನಿಂತ್ಕೊಂಡು ನೋಡ್ತಾ ಇರ್ಬೇಕು. ಕೇಳ್ತಾ ಇದ್ರು ಜನಗಳು, ನೀನ್ ಏನ್ ಮಾಡ್ತೀಯಾ, ನೀನು ಒಬ್ಬನಾದ್ರೂ ನಿನ್ನ ಹಿಂದೆ ತಿರುಗಿಸಿ ನೋಡಕ್ಕಾಗುತ್ತಂತ. ಇವತ್ತು ನಾನು ಕೆಲಸ ಮಾಡ್ಬೇಕಾದ್ರೆ ಇಡೀ ಊರೇ ನಿಂತ್ಕೊಂಡು ನೋಡ್ತಾ ಇರ್ತಾರೆ.
Wow, super. ಹೇಳಿ, ಹೇಗಿರುತ್ತೆ ಕೆಲಸ ನಿಮ್ದು? ಕಷ್ಟ ಅನ್ಸಲ್ವಾ ನಿಮ್ಗೆ ಮಾಡ್ಬೇಕಾದ್ರೆ?
ಅಯ್ಯೋ ಕೇಳ್ತಿರಲ್ಲ ಸರ್, ಕೆಲವೊಂದ್ಸತಿ ಕೆಲಸ ಮಾಡ್ಬೇಕಾದ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಅಷ್ಟು ಕಷ್ಟ ಇರುತ್ತೆ ಸರ್. ಆ ಧೂಳು, ಆ ಮಣ್ಣು, ಅದ್ರ ಮಧ್ಯೆ ಎಲ್ಲ ನಾವು ಕೆಲಸ ಮಾಡ್ತಾ ಇರ್ತೀವಿ.
ಅಷ್ಟು ಕಷ್ಟದಲ್ಲೂ ಕೆಲಸ ಮಾಡ್ಬೇಕಾ ಸರ್ ನೀವು?
ಹ್ಮ್ ಮಾಡ್ಬೇಕಲ್ಲ ಸರ್. ನಮ್ಮ ನೋಡ್ತಿರೋ ಜನಗಳು ಅವ್ರ ಖುಷಿಗೋಸ್ಕರ ಆದ್ರೂ ನಾವು ಕೆಲಸ ಮಾಡ್ಬೇಕಲ್ಲ ಸರ್.
ಎಷ್ಟು ದೂರ ಹೋಗಿದ್ದೀರಾ ಸರ್ ನೀವು ನಿಮ್ಮ ಕೆಲಸದಲ್ಲಿ? ಈ ಬೆಟ್ಟ ಗುಡ್ಡ ಇವೆಲ್ಲ ದಾಟಿದ್ದೀರಾ ನೀವು?
ಓಹ್, ತುಂಬಾ ಸಲ ಸರ್. ಬೆಟ್ಟ ತುದಿ ತನಕ ಹೋಗಿರ್ತೀವಿ, ಅಲ್ಲಿಂದ ಕೆಳಗೆ ನೋಡುತ್ತೀವಿ, ಪ್ರಪಾತನೇ ಕಾಣಿಸ್ತಾ ಇರುತ್ತೆ ಸರ್. ಜೀವನ ಕೈಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತೀವಿ ಸರ್ ನಾವು.
ಯಾಕೆ ಸರ್ ನಿಮ್ಗೆ ಈ ಕೆಲಸ ಅಂದ್ರೆ ಅಷ್ಟೊಂದಿಷ್ಟ? ಭಯ ಆಗಲ್ವಾ ಸರ್ ಈ ಕೆಲಸ ಮಾಡ್ಬೇಕಾದ್ರೆ ನಿಮಗೆ?
ಭಯನ ಭಯ ಅನ್ನೋ ಮಾತೇ ಇಲ್ಲ ಬಿಡಿ ಸರ್. ಜೀವನನ ಜೀವಮಾನನ ಈ ಕೆಲ್ಸಕ್ಕೋಸ್ಕರ ಅಡ ಇಟ್ಟಿದೀವಿ ಸರ್ ನಾವು. ನೀವು ಕೆಲಸ ಮಾಡ್ಬೇಕಾದ್ರೆ ನಿಮ್ ಸುತ್ತಮುತ್ತ ಯಾರಾದ್ರೂ ಒಬ್ರಾದ್ರೂ ಇರ್ತಾರೆ ಸರ್. ನಾವು ಕೆಲಸ ಮಾಡ್ಬೇಕಾದ್ರೆ ನಮ್ ಸುತ್ತಮುತ್ತ ಸಾವಿರಾರು ಜನ ನಿಂತ್ಕೊಂಡು ನೋಡ್ತಾ ಇರ್ತಾರೆ ಸರ್. ನೀವು ಕರೆದ್ರೂ ನಿಮ್ ಕಡೆಗೆ ಜನ ಬರಲ್ಲ ಸರ್. ಆದ್ರೆ ನಾನು ಕರೀಲಿಲ್ಲ ಅಂದ್ರೂ ನಮ್ ಸುತ್ತಮುತ್ತ ಜನನೇ ಇರ್ತಾರೆ ಸರ್. ಅಷ್ಟು ಖುಷಿ ಆಗುತ್ತೆ ಸರ್ ಈ ಕೆಲಸ ಮಾಡಕ್ಕೆ ನಮಗೆ.
ಬಿಡಿ ಸರ್, ನೀವೇನು ಕಡಿಮೆನಾ? Hats off sir, next level ಬಿಡಿ ಸರ್ ನೀವು. ಸರ್, ಊಟ ತಿಂಡಿ ಎಲ್ಲ ಹೇಗೆ ನಿಮಗೆಲ್ಲ?
ನಾವು ಕೂತಲ್ಲಿಗೆ ಊಟ ತಿಂಡಿ ಎಲ್ಲ ತಂದು ಕೊಡ್ತಾರೆ ಸರ್. ಊಟ ತಿಂಡಿ ಬಗ್ಗೆ ಎಲ್ಲ ಯೋಚನೆ ಮಾಡ್ಬೇಕನ್ನೋದೇ ಇಲ್ಲ ನಮಗೆಲ್ಲ.
ಸರ್, ಅವಾಗ್ಲಿಂದ ನನ್ನ ಮೈಂಡ್ಗೆ ಒಂದು ಸ್ಟ್ರೈಕ್ ಆಗ್ತಿದೆ, ಹೇಳ ಸರ್? ನಿಮ್ಮಂಥವ್ರು ನಮ್ಮ ಜನ್ರೇಷನ್ಗೆ ಪುಣ್ಯ ಸರ್, ಸೀರಿಯಸ್ಲಿ ಸರ್. ಸರ್, ಒಂದು ಕ್ವಶನ್ ಇದೆ, ಕೇಳ್ಬೋದಾ ಸರ್? ನೀವು ಏನು ಕೆಲಸ ಮಾಡ್ಕೊಂಡಿರೋದು?
ಅಯ್ಯೋ, ನಿಮಗೆ ಗೊತ್ತಿಲ್ವಾ ನಾನು ಏನ್ ಕೆಲಸ ಮಾಡ್ತಿರೋದು ಅಂತ? ಸೊ ನಾನು G S B operator sir. ನಾನು ಈ ಬೆಟ್ಟ ಗುಡ್ಡ ಮಣ್ಣು ಗಿಣ್ಣೆಲ್ಲ ಆಗಿಟ್ಟು.
ಎಂತವನ್ನ ಕರ್ಕೊಂಡ್ ಬಂದಿದ್ದೀರಲ್ಲ, ಬೆಟ್ಟ ಹತ್ತೋರ್ನ ಕರ್ಕೊಂಡ್ ಬಂದ್ರು ಅಂದ್ರೆ ಬೆಟ್ಟ ಅಗಿಯೋರ್ನ ಕರ್ಕೊಂಡ್ ಬಂದಿದ್ದೀರಲ್ಲ.